ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಆಗಿರುವ ಹಲವಾರು ಹಗರಣಗಳ ಬಗ್ಗೆ ತನಿಖೆ ಆಗುವಂತೆ ಶಿಗ್ಗಾಂವ್ ಕಾಂಗ್ರೆಸ್ ಪಕ್ಷದಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ತಾಲೂಕು ತಹಸೀಲ್ದಾರರು ಮನವಿ. ಕೋವಿಡ್ ಹಗರಣ 40 ಲಕ್ಷ ಹಾಗೂ ಬಿಟ್ ಕಾಯಿನ್ 1,000 ಕೋಟಿ, ಪಿಎಸ್ಐ ಹಗರಣ 500 ಕೋಟಿ, ಭೋವಿ ಸಮಾಜ 87 ಕೋಟಿ, ಗಂಗಾ ಕಲ್ಯಾಣ 400 ಕೋಟಿ, ಥೀರ್ಮ ವರ್ಕ್ ಹಗರಣ, ಕ್ಯಾನಿಸ್ಟ್ ಹಗರಣ, ಒಟ್ಟು 21 ಹಗರಣಗಳ ಬಗ್ಗೆ ಸರ್ಕಾರದ ಬಡವರ ಹಣ ಯಾವುದೇ ರೀತಿಯ ಬಳಕೆಯಾಗಿದೆ, ಆ ಹಣವು ಯಾವ ರೀತಿ ಉಪಯೋಗ ಅಥವಾ ದುರ್ಬಳಕೆ ಆಗುತ್ತಿರುತ್ತದೆ ಎಂಬುದರ ಬಗ್ಗೆ ಸಂಪೂರ್ಣ ಪಕ್ಷಾತೀತವಾಗಿ ತನಿಖೆ, ಇಡಿ ಮತ್ತು ಸಿಬಿಐಗಳಿಗೆ ಕೆಲವು ಹಗರಣಗಳನ್ನ ತನಿಖೆ ಮಾಡಲು ಒತ್ತಾಯ. ಇನ್ನು ಕೆಲವು ಹಗರಣಗಳು ಮಾಧ್ಯಮದಲ್ಲಿ, ಉದಾಹರಣೆಗೆ ಇದರಲ್ಲಿ ರೈತರಿಗೆ ಬರಬೇಕಾದ ಹಣವನ್ನ ಒಂದು ಕಂತಿನಲ್ಲಿ ಕೊಟ್ಟಿರುತ್ತಾರೆ, ಆದರೆ ಎರಡನೇ ಕಂತಿನಲ್ಲಿ ಬರುವ ಹಣ 40 ಕೋಟಿ ಹಣ ಬೇರೆಯವರ ಖಾತೆಗೆ ಪರಿಹಾರ ಅಂತ ಹೋಗಿರುತ್ತದೆ. ಇದೀಗಾಗಲೇ ಇಡೀ ಪ್ರಕರಣದಲ್ಲಿ ಗೊತ್ತಾಗಿರುತ್ತದೆ. ಆದ ಕಾರಣ ತಪ್ಪಿತಸ್ಥರನ್ನ ಕಾಪಾಡುವ ಹುನ್ನಾರ ಕೇಂದ್ರ ಸರ್ಕಾರ ಮಾಡುತ್ತಿದೆ. ಆದ ಕಾರಣ ತಕ್ಷಣ ಮಾನ್ಯ ಮುಖ್ಯಮಂತ್ರಿಗಳು ಪಾರದರ್ಶಕವಾಗಿ ತನಿಖೆ ಮಾಡಿ ಅಂತ ಪ್ರಭಾವಿ ರಾಜ್ಯ ರಾಜಕಾರಣಿ ಬಗ್ಗೆ ಸಂಪೂರ್ಣ ತನಿಖೆ ಮಾಡಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ದೊಡ್ಡ ಪ್ರಮಾಣ ಹೋರಾಟ ಮಾಡಬೇಕಾಗುತ್ತದೆ ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು ಬಸವರಾಜ ರಾಗಿ, ಮಂಜುನಾಥ ಮಣ್ಣಣ್ಣವರ್, ವಿಸಿ ಪಾಟೀಲ್, ಬಸವರಾಜ ಜನಕನಟ್ಟಿ, ಹಜರೆ ಸಾಬ ಖಾನಾವರ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಮುಖ್ಯಮಂತ್ರಿಗಳಿಗೆ ಅರ್ಪಣೆ ಮಾಡ್ತಾ ಇದ್ದೇವೆ. ಉದ್ದೇಶ ಸ್ಪಷ್ಟವಾಗಿ ಹೇಳ್ತೀನಿ. ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ಒಂದು ಪ್ರಾರಂಭದ ದಿನದಿಂದ ಇವರು MP ಆಗಿ ಹೋಗೋ ಮಟನೂ ನಮ್ಮೂರು ಕ್ಷೇತ್ರದ ಮಾಜಿ ಶಾಸಕರು ಹಾಗೂ ಈಗ ಹಾಲಿ ಸಂಸದರಾದ ಬಸವರಾಜ ಬೊಮ್ಮಾಯಿಯವರು, ಸಿದ್ದರಾಮಯ್ಯ ಸಾಹೇಬರು, DK Shivakumar ಎರಡು ಮಂದಿ ಹೆಸರು ತೊಳೆದ್ರು ಇವ್ರಿಗೆ ಹಗಲು ಆಗಿಲ್ಲ, ರಾತ್ರಿನೂ ಆಗಿಲ್ಲ. ಅದಕ್ಕೆ ನೀವು ಗಾಜಿನ ಮನೆ ಕುತ್ಕೊಂಡು ಕಲ್ಲು ಹೊಡಿದ್ರೆ ಏನಾಗೈತೆ ಅನ್ನೋದು ಇದು ಉದಾಹರಣೆ ಇಲ್ಲಿ ಐತಿ. ಬೊಮ್ಮಾಯಿ ಸಾಹೇಬರು, ಇವೆಲ್ಲವೂ ನಿಮ್ಮ ಕಾಲದಾಗ ಆಗಿದ್ದು. ಇದಕ್ಕೆ ನೀವು ನಾಗರಿಕರಿಗೆ ಧನ್ಯವಾದ ಅರ್ಪಣೆ ಮಾಡಕ್ಕೆ ಹೊಂಟ್ರಿ. ನಿಮ್ಮಂಥ ಒಬ್ಬ ವ್ಯಕ್ತಿ ಜನಪ್ರತಿನಿಧಿ ಮುಖ್ಯಮಂತ್ರಿಯಾಗಿ ಹೋಗಿದ್ದಾರೆ ಅಂತೇಳಿ ಹೆಮ್ಮೆಯಿಂದ ಜನ ಹೇಳ್ತಿದ್ದಾರೆ. ಇವತ್ತು ಇದಕ್ಕೆ ಉತ್ತರ ಕೊಡ್ರಿ. ನೀವು ಯಾವ್ದಕ್ಕೆ ಉತ್ತರ ಕೊಡ್ಬೇಕು? ನೀವು ಕಾಂಗ್ರೆಸ್ ಅವ್ರ ಮ್ಯಾಗ ಇಲ್ಲ ಸಲ್ಲದ ಆರೋಪ ಮಾಡ್ತೀರಿ. ಇವೇನು ಇವಾಗ 21 ಅದಾವಲ್ಲ, 21ರ 50% ನೀವಾದಿರಿ. ಯಡಿಯೂರಪ್ಪ ಸಾಹೇಬ್ರ ಕಾಲದಾಗ ಆಗಿದ್ದು ಅದಾವು. ಅದಕ್ಕೆ ನಾವು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳ್ತೇವೆ, ಇದ ರಾಜಿ ರಾಜಕಾರಣ ಬೇಡ, ಹೊಂದಾಣಿಕೆ ರಾಜಕಾರಣ ಬೇಡ. ಈ ಬೊಮ್ಮಾಯಿಯ ಬಂಡಲ್ ಬೊಮ್ಮಾಯಿ ಅಧಿಕಾರ ಅವಧಿಯೊಳಗೆ ಇರ್ತಕ್ಕಂಥ ಹಗರಣಗಳ ಸಂಪೂರ್ಣ ತನಿಖೆ ಮಾಡಬೇಕು, ಕಾನೂನು ರೀತಿ ಕ್ರಮ ಕೈಗೊಳ್ಬೇಕು. ಅಂದಾಗ ಇವರು ಬೇರೆಯವ್ರ ಪಕ್ಷದ ಬಗ್ಗೆ ಮಾತನಾಡುವಾಗಲಿ ಮತ್ತೊಬ್ಬರ ಬಗ್ಗೆ ಹೇಳೋದು ಕಡಿಮೆ ಮಾಡ್ತಾರೆ. ಇಲ್ಲಾಂದ್ರೆ ಹೊಂದಾಣಿಕೆ ರಾಜಕಾರಣದಾಗ ಬಸವರಾಜ ಬೊಮ್ಮಾಯಿ ನಂಬರ್ 1. ಅದಕ್ಕೆ ಮುಖ್ಯಮಂತ್ರಿಗಳನ್ನ ಇಲ್ಲಿಂದ ಮತ್ತೊಮ್ಮೆ ಮನವಿ ಮಾಡ್ತೇನೆ, ತನಿಖೆಯನ್ನು ಉಗ್ರ ರೂಪದಲ್ಲಿ ಕೈಗೊಳ್ಳಬೇಕು, ಕ್ರಮ ಕೈಗೊಳ್ಳಬೇಕು, ಕಾನೂನು ರೀತಿ ಕ್ರಮ ಕೈಗೊಂಡು ಅವರಿಗೆ ಏನು ವ್ಯವಸ್ಥೆ ಕಾನೂನಲ್ಲಿ ಇದೆ ಅದನ್ನು ಜರುಗಿಸುವ ಮೂಲಕ ಇಂಥ ಒಂದು ಸುಳ್ಳು ಆರೋಪಗಳನ್ನು ಮಾಡುವಂಥ ಬಸವರಾಜ ಬೊಮ್ಮಾಯಿ ವಿರುದ್ಧ ನೇರವಾದ ಕ್ರಮ ತಗೋಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಆಗ್ರಹ ಮಾಡ್ತೇನೆ ಮುಖ್ಯಮಂತ್ರಿ ಅವರಿಗೆ.
ಅವಧಿಯಲ್ಲಿ 21 ಹಗರಣಗಳಾಗಿದ್ದಾವೆ. ಅವನ್ನೆಲ್ಲ ನಾವು ಡಿಟೇಲ್ ಆಗಿ ಕೊಟ್ಟಿದ್ದೇವೆ. APMC ಹಗರಣ 47.16 ಕೋಟಿ, ದೇವರಾಜ ಅರಸು ಟ್ರಕ್ ಟರ್ಮಿನಲ್ 50 ಕೋಟಿ, ಗಂಗಾ ಕಲ್ಯಾಣ ಯೋಜನೆ ಒಳಗೆ 430 ಕೋಟಿ, ಪ್ರವಾಸೋದ್ಯಮ ಇಲಾಖೆಯೊಳಗೆ 2 ಕೋಟಿ 47 ಲಕ್ಷ, ಕ್ಯೂನಿಕ್ಸ್ ಹಗರಣ 500 ಕೋಟಿ, ಕೋವಿಡ್ ಸಂದರ್ಭದಲ್ಲಿ ಸಾವಿರಾರು ಕೋಟಿ ಹಗರಣ ಮಾಡಿದ್ದಾರೆ, ಅದರ ಲೆಕ್ಕವನ್ನು ಸಹ ಇಲ್ಲಿವರೆಗೂ ಕೊಟ್ಟಿಲ್ಲ. ಮತ್ತು 40% ಸರ್ಕಾರ ಅನ್ನೋದನ್ನು ಸಾಬೀತು ಮಾಡಿದೆ BJP ಸರ್ಕಾರ. ಅದೇ ರೀತಿ PSI ನೇಮಕಾತಿ ಹಗರಣ ಇವತ್ತಿನವರೆಗೂ ಪಾಪ ಅವರಿಗೆ ಫೈನಲ್ ಲಿಸ್ಟ್ ಬಿಟ್ಟಿಲ್ಲ, ಅದು ಕೂಡ ತನಿಖೆ ಆಗಬೇಕು. ಅದೇ ರೀತಿ ಬಿಟ್ಕಾಯಿನ್ ಹಗರಣ, KKRDB ಹಗರಣ, ಇವೆಲ್ಲ ಹಗರಣಗಳನ್ನು ತನಿಖೆ ಮಾಡಬೇಕು. ಈಗ ನಮ್ಮ ಒಂದು ಕಪ್ಪು ಚುಕ್ಕೆ ಇಲ್ಲದಂತೆ ಸರ್ಕಾರವನ್ನು ನಡೆಸ್ತಕ್ಕಂಥ ನಮ್ಮ ಸನ್ಮಾನ್ಯ CM ಸಿದ್ದರಾಮಯ್ಯನವರು ಅತ್ಯಂತ ಪ್ರಾಮಾಣಿಕರು. ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾರೆ. ಈ ಭ್ರಷ್ಟ BJP ಸರ್ಕಾರದ ಅವಧಿಯಲ್ಲಿ ಆಗಿರ್ತಕ್ಕಂಥ ಎಲ್ಲ ಭ್ರಷ್ಟಾಚಾರಗಳನ್ನು ಬಯಲಿಗೆಳೆದು ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸಿ ಅವೆಲ್ಲ ಆರೋಪಿಗಳಿಗೆ ಶಿಕ್ಷೆ ವಿಧಿಸುವಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ನಾವು ಶಿಗ್ಗಾಂವ್ ಕಾಂಗ್ರೆಸ್ ಎಲ್ಲ ಕಾರ್ಯಕರ್ತರು ಸೇರಿ ಮಾನ್ಯ ಗೌರವಾನ್ವಿತ ದಂಡಾಧಿಕಾರಿಗಳ ಮುಖಾಂತರ ಮಾನ್ಯ ನಮ್ಮ ಸಿದ್ದರಾಮಯ್ಯ ಸಾಹೇಬರಿಗೆ ಮನವಿಯನ್ನು ಅರ್ಪಿಸ್ತಾ ಇದ್ದೇವೆ. ತನಿಖೆ ಆಗಬೇಕಂತೇಳಿ ಈ ಮೂಲಕ ಮತ್ತೊಮ್ಮೆ ಗೌರವಾನ್ವಿತ ದಂಡಾಧಿಕಾರಿಗಳಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ.
ಈ ಸಂದರ್ಭದೊಳಗೆ.